Puttakkanamakkaluserial ತಾಳಿ ಕಿತ್ತು ಕೊಟ್ಟ ಸಹನಾ. ಮುರಳಿ ಕೆಲವೊಂದು ಮಾತು ಸಹನಾ ಮನಸ್ಸನ್ನು ಮುರಿದು ಹಾಕಿದೆ. ಮುರಳಿ ಎಂದರೆ ಒಂದು ಕಾಲದಲ್ಲಿ ಬಹಳ ಪ್ರೀತಿ ಇತ್ತು. ಆದರೆ ಈಗ ಮುರಳಿ ತಾನು ಏನು ಮಾಡಿದರೂ ಅದ್ಯಾವುದು ಕೇಳುವ ಸ್ಥಿತಿಯಲ್ಲೇ ಇಲ್ಲ. ಹಾಗೆಯೇ ತನಗಾಗಿ ಯಾರನ್ನು ಬಿಟ್ಟು ಬರಲು ಕೂಡ ರೆಡಿ ಇಲ್ಲ. ಅಂಥವನ ಜೊತೆ ನಾನು ಹೇಗೆ ಬಾಳಲಿ ಎನ್ನುವುದು ಸಹನಾ ಚಿಂತೆ. ಅತ್ತೆ ಆದವಳು ಸೊಸೆಯನ್ನು ಮಗಳ ಹಾಗೆ ನೋಡಿಕೊಳ್ಳಬೇಕು, ಸೊಸೆಯನ್ನು ಬಹಳ ಪ್ರೀತಿ ಮಾಡಬೇಕು. ಆದರೆ ಅದು ಯಾವುದು ಮಾಡದೆ ಸಹನಾ ಈ ಮನೆಯ ಸೊಸೆ ಅಲ್ಲ, ಆಕೆಯನ್ನು ಹೇಗಾದರೂ ಮಾಡಿ ತನ್ನ ಮನೆಯಿಂದ ದೂರ ಮಾಡಬೇಕು. ಹಾಗೆಯೇ ಮಗನ ಜೀವನದಿಂದ ದೂರ ಮಾಡಿ ಆತನಿಗೆ ಇನ್ನೊಂದು ಮದುವೆ ಮಾಡಬೇಕು ಎಂಬ ಆಲೋಚನೆ. ಅದೇ ರೀತಿ ಸಹನಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಟ ಕೊಡುತ್ತಾಳೆ. ಕೊನೆಗೆ ಆಕೆಯನ್ನು ಮನೆಯಿಂದಲೇ ಓಡಿಸಿ ಬಿಡುತ್ತಾಳೆ. ಕೊನೆಗೆ ಆಕೆಯ ಕೊರಳಲ್ಲಿ ಇದ್ದ ಮಾಂಗಲ್ಯವನ್ನು ಕುತ್ತಿಗೆಯಿಂದ ತೆಗೆದು ಬಿಡುತ್ತಾಳೆ. ಸಹನಾ ನನ್ನ ಮಗನ ಜೊತೆ ಬರುತ್ತಿಲ್ಲ ಎಂದಾದ ಮೇಲೆ ಆತ ಕಟ್ಟಿದ ಮಾಂಗಲ್ಯ ಯಾಕೆ, ಅದನ್ನು ಕೊಡು ಎಂದಾಗ ಸಹನಾ ಮುರಳಿ ಹತ್ತಿರ ಬರುತ್ತಾಳೆ. ಆಕೆಗೆ ಹಿಂದಿನದೆಲ್ಲ ಒಮ್ಮೆಗೆ ನೆನಪಿಗೆ ಬರುತ್ತದೆ. ಮುರಳಿ ತನ್ನ ಮೇಲೆ ಇಟ್ಟಿದ್ದ ಪ್ರೀತಿ ಅದೆಲ್ಲ ಎಲ್ಲಿಗೆ ಹೋಯಿತು ಎಂದು ಮನಸ್ಸು ಭಾರವಾಗುತ್ತದೆ. ಜೀವನ ಪೂರ್ತಿ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದೆಲ್ಲ ಹೇಳಿ ಇದೀಗ ಈ ರೀತಿ ನಡೆಸಿಕೊಳ್ಳುವುದರ ಎಷ್ಟರ ಮಟ್ಟಿಗೆ ಸರಿ ಎಂದು ಮನದಲ್ಲಿಯೇ ನೋವಿನಿಂದ ಆಲೋಚನೆ ಮಾಡುತ್ತಿರುತ್ತಾಳೆ. ಕೊನೆಗೆ ತನ್ನ ತಾಯಿಯನ್ನು ಯಾವತ್ತೂ ಬಿಟ್ಟು ಬರುವುದಿಲ್ಲ ಎಂದು ಹೇಳಿದ ಮೇಲೆ ಸಹನಾ ಮನಸ್ಸು ಮುರಿದು ಹೋಗಿರುತ್ತದೆ. ಮುರಳಿ ಮುಖ ನೋಡಿದ ಸಹನಾ ಒಬ್ಬ ಹೆಣ್ಣಿಗೆ ಎಷ್ಟು ನೋವು ಮಾಡಿರಬಹುದು, ಅದಕ್ಕಿಂತ ದುಪ್ಪಟ್ಟು ನೋವು ಮಾಡಿದ್ದಾನೆ ಮುರಳಿ. ಮನಸ್ಸು ಒಡೆದ ಕನ್ನಡಿ ಹಾಗೆ ಬಿಟ್ಟಿದೆ, ಅದನ್ನು ಜೋಡಿಸಲು ಆಗದಷ್ಟು ದೂರವಾಗಿ ಬಿಟ್ಟಿದೆ. ಸಹನಾ ಅತ್ತೆಯ ಮುಖ ನೋಡಿ ಕತ್ತಲ್ಲಿ ಇದ್ದ ತಾಳಿಯನ್ನು ತೆಗೆದು ಅತ್ತೆಗೆ ಕೊಡುತ್ತಾಳೆ. ಇದನ್ನು ನೋಡಿದ ಪುಟ್ಟಕ್ಕ ಮಾತ್ರ ಬಹಳ ಶಾಕ್ಗೆ ಒಳಗಾಗುತ್ತಾಳೆ. ಅಲ್ಲಿ ನೆರೆದಿದ್ದವರೆಲ್ಲರೂ ಕೂಡ ಸಹನಾ ಮಾಡಿದ ಕೆಲಸಕ್ಕೆ ದಂಗಾಗಿ ಹೋಗುತ್ತಾರೆ. ಪುಟ್ಟಕ್ಕನ ಮಗಳ ಸ್ಥಿತಿ ನೋಡಿ ಖುಷಿಪಟ್ಟ ರಾಜಿ. ಆದರೆ ರಾಜಿಗೆ ಇದೀಗ ಬಹಳ ಖುಷಿಯಾಗುತ್ತದೆ. ಪುಟ್ಟಕ್ಕನ ಒಬ್ಬ ಮಗಳ ಜೀವನ ಹಾಳು ಮಾಡಿಬಿಟ್ಟೆನಲ್ಲ ಎಂದು ಖುಷಿಯಿಂದ ಇರುತ್ತಾಳೆ. ಆದರೆ ಪುಟ್ಟಕ್ಕ ಸಹನಾ ಬಳಿ ಓಡಿ ಬಂದು ಆಕೆಯ ಕೆನ್ನೆಗೆ ಹೊಡೆಯುತ್ತಲೇ ಇರುತ್ತಾಳೆ. ಕೊನೆಗೆ ಪುಟ್ಟಕ್ಕನನ್ನು ಬಂಗಾರಮ್ಮ ತಡೆಯುತ್ತಾರೆ. ಪುಟ್ಟಕ್ಕ ಸಹನಾ ಬಳಿ ಏನು ಮಾಡಿಬಿಟ್ಟೆ, ತಾಳಿ ಬಹಳ ಪವಿತ್ರವಾದುದು, ಅದನ್ನು ಹೀಗೆ ಕಿತ್ತು ಹಾಕಿಬಿಟ್ಟೆಯಲ್ಲ ಎಂದು ಬಹಳ ಬೇಸರದಿಂದ ಹೇಳುತ್ತಾಳೆ. ಪಂಚಾಯಿತಿಯಿಂದ ಹೊರ ನಡೆದ ಪುಟ್ಟಕ್ಕ. ಕೊನೆಗೆ ಪಂಚಾಯಿತಿಯಿಂದಲೇ ಪುಟ್ಟಕ್ಕ ಹೊರಗಡೆ ಹೋಗುತ್ತಾರೆ. ಸ್ನೇಹ ಅಮ್ಮನಿಗೆ ಸಮಾಧಾನ ಮಾಡುತ್ತಾಳೆ. ಅಮ್ಮ ಅಕ್ಕ ಮಾಡಿದ್ದು ಸರಿಯಾಗಿದೆ ಎಂದಾಗ ಕೋಪಗೊಂಡು ಪುಟ್ಟಕ್ಕ, ನಾನು ಇದುವರೆಗೂ ಏನು ಹೇಳಿದರೂ ನಿಮಗೆ ತಪ್ಪೇ, ಸಹನಾ ಇತ್ತೀಚಿನ ದಿನಗಳಲ್ಲಿ ನಿನ್ನ ಹಾಗೆ ಆಡುತ್ತಿದ್ದಾಳೆ. ಪಂಚಾಯಿತಿ ಕಟ್ಟೆಯ ಎದುರು ಹಾಗೆ ಎಲ್ಲರೆದುರು ತಾಳಿ ಕಿತ್ತು ಹಾಕಿಬಿಟ್ಟಳು. ತಾಳಿಯ ಮಹತ್ವ ಆಕೆಗೆ ತಿಳಿದಿದೆಯಾ? ಯಾಕೆ ನನ್ನ ಹೊಟ್ಟೆ ಉರಿಸುತ್ತೀರಿ ಎಂದು ಬಹಳ ಸಂಕಟ ಪಟ್ಟುಕೊಳ್ಳುತ್ತಾಳೆ. ಆದರೆ ಗೋಪಾಲ ಈ ಸಂದರ್ಭದಲ್ಲಿ ಪುಟ್ಟಕ್ಕನನ್ನು ಸಮಾಧಾನ ಮಾಡಲು ಬರುತ್ತಾನೆ. ಆಗ ಪುಟ್ಟಕ್ಕ ಹೇಳುತ್ತಾಳೆ, ನಮ್ಮನ್ನು ನೋಡಲು ಪಂಚಾಯಿತಿ ಕರೆಸಿದ್ದೆ ನೀನು, ಎಷ್ಟು ಮರ್ಯಾದೆಯಿಂದ ಬದುಕುತ್ತಾ ಇದ್ದೆವು, ಆದರೆ ಇದೀಗ ನಿನ್ನಿಂದಾಗಿಯೇ ನಾವು ಈ ಸ್ಥಿತಿಯಲ್ಲಿ ಇದ್ದೇವೆ ಎಂದು ಹೇಳುತ್ತಾಳೆ. ಪುಟ್ಟಕ್ಕ ಆಡಿದ ಮಾತು ಕೇಳಿ ಗೋಪಾಲನಿಗೆ ಬೇಸರವಾಗುತ್ತದೆ. ಪಂಚಾಯಿತಿಯಲ್ಲಿ ನಂಜಮ್ಮ ಪರವಾಗಿ ತೀರ್ಪು ಪ್ರಕಟ ಆಗುತ್ತದೆ. ಆದರೆ ನಂಜಮ್ಮನಿಗೆ ಪುಟ್ಟಕ್ಕ ಒಂದು ಷರತ್ತು ವಿಧಿಸುತ್ತಾರೆ. ಗರ್ಭಿಣಿಯಾಗಿರುವ ವಸುವನ್ನು ಚೆನ್ನಾಗಿ ನೋಡಿಕೊಳ್ಳುವುದಾದರೆ ಮಾತ್ರ ಆಕೆಯನ್ನು ಕಳಿಸುತ್ತೇನೆ. ಆಕೆಗೆ ಎಲ್ಲಾದರೂ ಒಂದು ಚೂರು ತೊಂದರೆ ಆದರೂ ಬಹಳ ಕಠಿಣ ಶಿಕ್ಷೆ ವಿಧಿಸಲಾಗುವುದು ಎಂದು ತೀರ್ಪು ನೀಡುತ್ತಾಳೆ. ಪುಟ್ಟಕ್ಕ ಕೊಟ್ಟ ತೀರ್ಪು ಬಂಗಾರಮ್ಮನಿಗೆ ಬಹಳ ನೋವಾದರೂ ಪುಟ್ಟಕ್ಕ ಕೊಟ್ಟ ತೀರ್ಪಿನಲ್ಲಿ ಕೂಡ ಒಂದು ನ್ಯಾಯ ಇದೆ ಎಂದು ಯೋಚನೆ ಮಾಡುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕಂಟಿ ಹಾಗೂ ಸ್ನೇಹ ಓಡೋಡಿ ಬರುತ್ತಾರೆ. ಇನ್ನು ವಸು ಹಾಗೂ ಚಂದ್ರುವನ್ನು ನಂಜಮ್ಮ ಬಹಳ ಖುಷಿಯಿಂದ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಇತ್ತ ಸಹನಾ ಹಾಗೂ ಮುರಳಿ ವಿಚಾರದಲ್ಲಿ ಪಂಚಾಯಿತಿ ನಡೆಯುತ್ತದೆ. ಬಂಗಾರಮ್ಮ ಪಂಚಾಯಿತಿ ಸ್ಥಾನದಲ್ಲಿ ಕುಳಿತುಕೊಂಡು ಇಬ್ಬರ ನಡುವಿನ ವಾದವನ್ನು ಕೇಳುತ್ತಾರೆ.
ಇತ್ತ ಕೌಸಲ್ಯ ಸಹನಾ ಮೇಲೆ ಬಹುದೊಡ್ಡ ಆರೋಪ ಮಾಡಿದ್ದಾಳೆ. ಸಹನಾಗೆ ಮನೆಯಿಂದ ಹೊರಬರಲು ಆಕೆಗೆ ಇದ್ದ ಸಂಬಂಧವೇ ಕಾರಣ. ಅದರಿಂದಾಗಿ ಸಹನಾ ಹೀಗೆಲ್ಲ ಮಾಡುತ್ತಿದ್ದಾಳೆ. ಸಹನಾಗೆ ಕಾಳಿ ಜೊತೆ ಸಂಬಂಧ ಇದೆ. ಮುರಳಿ ಕರೆ ಮಾಡುವುದಕ್ಕಿಂತ ಹೆಚ್ಚಾಗಿ ಕಾಳಿಗೆ ಕರೆ ಮಾಡುತ್ತಾಳೆ. ಈ ವಿಚಾರ ನನಗೆ ಗೊತ್ತಾಗುತ್ತಿದ್ದ ಹಾಗೆ ಮನೆ ಬಿಟ್ಟು ಬಂದಿದ್ದಾಳೆ ಎಂದು ಪುಟ್ಟಕ್ಕ ಹಾಗೂ ಗೋಪಾಲನಿಗೆ ಬಹಳ ಸಿಟ್ಟು ಬರುತ್ತದೆ. ಸಹನಾ ಬಗ್ಗೆ ಕೌಸಲ್ಯ ಆರೋಪ. ಇಷ್ಟೆಲ್ಲ ಆರೋಪ ಮಾಡುತ್ತಿದ್ದರೂ ಮುರಳಿ ಮಾತ್ರ ಇದ್ಯಾವುದು ನಂಬುವುದೂ ಇಲ್ಲ. ಆತನಿಗೆ ಸಹನಾ ಎಂದರೆ ಬಹಳ ಪ್ರೀತಿ. ಸಹನಾ ಯಾವತ್ತೂ ಹಾಗೆಲ್ಲ ನಡೆಸಿಕೊಳ್ಳುವುದೂ ಇಲ್ಲ ಎಂದು ಮುರಳಿಗೆ ತಿಳಿದಿದೆ. ತನ್ನ ತಾಯಿ ಆಡಿದ ಮಾತಿಗೆ ಮುರಳಿ ತನ್ನ ತಾಯಿಯನ್ನೇ ಪ್ರಶ್ನೆ ಮಾಡುತ್ತಾನೆ. ಏನಮ್ಮ ಈ ರೀತಿ ಮಾತನಾಡುತ್ತಿದ್ದೀಯಾ, ಸಹನಾ ಬಗ್ಗೆ ನನಗೆ ಯಾವ ಅನುಮಾನವೂ ಇಲ್ಲ ಎಂದು ಹೇಳುತ್ತಾನೆ. ಇತ್ತ ಪುಟ್ಟಕ್ಕ ಬಹಳ ಕೋಪದಲ್ಲಿ ಕೌಸಲ್ಯ ಅವರ ಮನೆಗೆ ಹೋದಾಗ ಇದೇ ಮಾತನ್ನು ಹೇಳಿದ್ದರು. ಆ ಮಾತು ಕೇಳಿ ನನಗೆ ಬಹಳ ಸಿಟ್ಟು ಬಂತು. ಅದಕ್ಕೆ ನಾನು ಅವರ ಕೆನ್ನೆಗೆ ಹೊಡೆದು ಬಿಟ್ಟೆ ಎಂದು ಹೇಳಿದಾಗ ಪಂಚಾಯಿತಿ ಕಟ್ಟೆಯಲ್ಲಿ ಕುಳಿತಿರುವವರು ಕೂಡ ಅದೇ ಮಾತು ಕೇಳುತ್ತಾರೆ. ಕೌಸಲ್ಯ ಮಾತಿಗೆ ತಿರುಗೇಟು ಕೊಟ್ಟ ಪುಟ್ಟಕ್ಕ, ದೇವರ ಥರ ಇರೋ ಹುಡುಗಿಯ ಮೇಲೆ ಇಂತಹ ಆಪಾದನೆ ಮಾಡಿದರೆ ನಮಗೆ ಸಿಟ್ಟು ತಡೆಯಲು ಆಗುವುದೂ ಇಲ್ಲ. ಇನ್ನು ಪುಟ್ಟಕ್ಕ ಆದರೂ ಹೇಗೆ ತಡೆದುಕೊಳ್ಳುತ್ತಾರೆ ಎಂದು ಕೇಳುತ್ತಾರೆ. ಆದರೆ ಕೌಸಲ್ಯ ಮಾತ್ರ ಹಿಡಿದಿದ್ದೇ ಹಠ. ಕಾಳಿಯನ್ನು ಪಂಚಾಯಿತಿಗೆ ಕರೆದುಕೊಂಡು ಬರಲು ಪಂಚಾಯಿತಿಯಲ್ಲಿ ಅನುಮತಿ ಕೇಳುತ್ತಾಳೆ. ಇನ್ನು ಕಾಳಿ ಪಂಚಾಯಿತಿ ಮುಂದೆ ಏನು ಹೇಳುತ್ತಾನೋ ನೋಡಬೇಕಾಗಿದೆ. ಕೌಸಲ್ಯ ತಂತ್ರಕ್ಕೆ ಪ್ರತಿತಂತ್ರ ಹೂಡುತ್ತಾನ ಕಾಳಿ. ಒಟ್ನಲ್ಲಿ ಕೌಸಲ್ಯಗೆ ತನ್ನ ಮನೆಯಲ್ಲಿರುವ ಚಿನ್ನದಂಥ ಸೊಸೆ ಬೇಡವಾಗಿದ್ದಾಗೆ ಹೋಗಿದ್ದಾಳೆ. ಆಕೆಗೆ ಸಹನಾಳನ್ನು ಮುರಳಿ ಜೀವನದಿಂದ ಹೇಗಾದರೂ ಮಾಡಿ ಓಡಿಸಬೇಕು ಎನ್ನುವುದು ಬಹಳ ದೊಡ್ಡ ಆಸೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share, subscribe our channel.